ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ. ಪ್ರಜ್ವಲ್ ರೇವಣ್ಣಗೆ ಶಿಕ್ಷೆ ಪ್ರಕಟ ವಿಚಾರ ನಮ್ಮ ಪೊಲೀಸರು ಅಚ್ಚುಕಟ್ಟಾಗಿ ಮೊದಲಿನಿಂದಲೂ ಕೂಡ ತನಿಖೆಯನ್ನ ಮಾಡಿದ್ದಾರೆ. ಮೊದಲು ನಮ್ಮ ಎಸ್ಐಟಿಗೆ ಅಭಿನಂದನೆಯನ್ನ ಹೇಳ್ತೇನೆ. ಇದು ಐತಿಹಾಸಿಕ ತೀರ್ಪು ನಮ್ಮ ಎಸ್ಐಟಿಯಲ್ಲಿ ದಾಖಲೆಯನ್ನ ಕೊಟ್ಟಿತು. ಈ ಪ್ರಕರಣದ ತನಿಖೆ ನಮ್ಮ ಪೊಲೀಸು ಇಲಾಖೆಗೆ ಕೀರ್ತಿಯನ್ನ ತಂದಿದೆ. ಶೀಘ್ರವಾಗಿ ತನಿಖೆ ಮುಗಿಸಿದ್ದಾರೆ, ಅಭಿನಂದನೆಯನ್ನ ಸಲ್ಲಿಸುತ್ತೇನೆ ಅಂತ ಹೇಳಿದ್ರು. ಇನ್ನು ಪ್ರಜ್ವಲ್ ಪ್ರಕರಣವನ್ನ ರಾಜಕೀಯ ದೃಷ್ಟಿಯಿಂದ ನೋಡಲೇಬಾರದು. ಪೊಲೀಸರ ಶ್ರಮಕ್ಕೆ ಸರ್ಕಾರ ಪ್ರಶಂಸೆಯನ್ನ ಮಾಡುತ್ತೆ. ತನಿಖೆ ನಡೆಸಿದ ಎಸ್ಐಟಿ ತಂಡದವರಿಗೆ ಮುಖ್ಯಮಂತ್ರಿ ಪದಕವನ್ನ ಕೊಡ್ತೇವೆ, ರಾಷ್ಟ್ರಪತಿ ಪದಕ ಕೂಡ ಶಿಫಾರಸನ್ನ ಮಾಡ್ತೇವೆ ಅಂತ ಹೇಳಿದ್ರು.
ಗೆ ಮನವಿ ಮಾಡಿಕೊಳ್ತೇನೆ. ನಾವು ಈ ಇಂಟರ್ನಲ್ ರಿಸರ್ವೇಷನ್ ಒಳ ಮೀಸಲಾತಿಗೆ ಬದ್ಧರಾಗಿದ್ದೇವೆ. ನಮ್ಮ ಸರ್ಕಾರ ಚುನಾವಣೆಗೆ ಮೊದಲು ನಮ್ಮ ಪಕ್ಷದಲ್ಲಿ ಚರ್ಚೆ ಆಗಿ ನಾವು ಮಾಡೇ ಮಾಡ್ತೀವಿ ಅಧಿಕಾರಕ್ಕೆ ಬಂದರೆ ಅಂತ ಹೇಳಿ ನಾವು ಕಮಿಟ್ ಆಗಿದ್ವಿ. ಚಿತ್ರದುರ್ಗದಲ್ಲಿ ಸಮಾವೇಶ ಆದಾಗ ಅದನ್ನು ಪ್ರಕಟಣೆ ಮಾಡಿದ್ವು. ಅದೇ ರೀತಿ ನಮ್ಮ ಮ್ಯಾನಿಫೆಸ್ಟೋನಲ್ಲಿ ಕೂಡ ಅದನ್ನು ಸೇರಿಸಿದ್ದು. ಹಾಗಾಗಿ ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥ ಬದ್ಧತೆ ನಮ್ಮಲ್ಲಿದೆ. ಪ್ರೊಸೀಜರಲ್ಲಿ ನಾವು ಮಾಡಲೇಬೇಕಾಗ್ತದೆ. ಪ್ರೊಸೀಜರ್ಸ್ ಮಾಡ್ದೇನೆ ಏಕಾಏಕಿಯಾಗಿ ಮಾಡೋಕ್ಕೆ ಹೋದರೆ ಅದು ಕಾನೂನಿನ ಪ್ರಕಾರ ನಿಲ್ಲೋದಿಲ್ಲ. ಅದಕ್ಕಾಗಿ ನಾವು ಏನು ಸುಪ್ರೀಂ ಕೋರ್ಟ್ನವರು ಆದೇಶ ಮಾಡಿದ್ದಾರೆ, ಎಂಪೆರಿಕಲ್ ಡೇಟಾ ತಗೊಂಡು ಅದನ್ನು ಮಾಡಿ ಅಂತಕ್ಕಂಥ ಮಾತನ್ನು ಅವ್ರು ಏನು ಹೇಳಿದ್ದಾರೆ, ಅದಕ್ಕಾಗಿ ನಾವು ಹಿಂದೆ ಇದ್ದಂಥ ಸದಾಶಿವ ಆಯೋಗದಲ್ಲಿ ಸರಿಯಾದ ಡೇಟಾ ಸಿಗಲಿಲ್ಲ ಅಂತ ಭಾರತೀಯ ಜನತಾ ಪಾರ್ಟಿ ಸರ್ಕಾರನೇ ರಿಜೆಕ್ಟ್ ಮಾಡಿತ್ತು. ಆದ್ದರಿಂದ ನಾವು ಮತ್ತೆ ಅದು ನಮ್ಮ ಪ್ರಯತ್ನ ಕೂಡ ರಿಜೆಕ್ಟ್ ಆಗಬಾರ್ದು ಅಂತ ಹೇಳಿ ನಾವು ಕಾನೂನಿನ ಚೌಕಟ್ಟಿನಲ್ಲೇ ಅದನ್ನು ಮಾಡಿದರೆ it will it will stand the test of law. ಅದಕ್ಕೋಸ್ಕರ ನಾವು ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ಕಮಿಷನ್ ಮಾಡಿ ಅವರು ಒಂದು ವರದಿಯನ್ನು ಕೊಡಲಿ, ಅದು ಸೈಂಟಿಫಿಕ್ ಆಗಿರಲಿ ಮತ್ತು ಯಾರಿಗೂ ಕೂಡ ಅದರಿಂದ ಅನ್ಯಾಯ ಆಗೋದು ಬೇಡ ಅಂತ ಹೇಳಿ ನಾವು ಅವರಿಗೆ ಟರ್ಮ್ಸ್ ಆಫ್ ರೆಫರೆನ್ಸನ್ನು ಕೊಟ್ಟು ಮಾಡಿದ್ದೇವೆ. ಅವರು ಈಗ ನಾಲ್ಕನೇ ತಾರೀಕು ನಾನು ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸ್ತೇನೆ ಅಂತಕ್ಕಂಥ ವಿಚಾರವನ್ನು ತಿಳಿಸಿದ್ದಾರೆ ಅಂತೇಳಿ ನಿನ್ನೆ ಹೇಳಿದರು. ನಮ್ಮ ಮುಖಂಡರುಗಳು ಹೇ ಮಾತನಾಡುವಾಗ ಹೇಳಿದರು, ಮಾದೇವಪ್ಪನವರು ಹೇಳ್ತಾಯಿದ್ರು. ಈಗ ನಾಲ್ಕನೇ ತಾರೀಕು ವರದಿ ಕೊಟ್ಟ ನಂತರ ಅದನ್ನು ಅನುಷ್ಠಾನ ಮಾಡುವಂಥ ಜವಾಬ್ದಾರಿ ನಮ್ಮದು. ಅದರಲ್ಲಿ ಸಣ್ಣ ಪುಟ್ಟದ್ದೇನಾದರೂ ಕೂಡ ಅಬ್ಸರ್ವೇಷನ್ಸ್ ಇದ್ದರೆ ಕೂಡ ಸರ್ಕಾರ ಅದನ್ನು ಚರ್ಚೆ ಮಾಡಿ ಪರಿಗಣಿಸಿ ಮಾಡೋ ಮಾಡುವಂಥ ಬದ್ಧತೆಯನ್ನು ನಾವು ಇಟ್ಕೊಂಡಿದ್ದೇವೆ. ಈಗಾಗಲೇ ಗ್ರಾಮೀಣ ಪ್ರದೇಶದಲ್ಲಿ ಈ ಒಳ ಮೀಸಲಾತಿಯ ಇದೇನು ಸ್ಟ್ಯಾಟಿಸ್ಟಿಕ್ಸ್ ಏನಿದೆ, ಸಂಖ್ಯೆಗಳು, ಅದು ಸರಿಯಾಗಿ ತೊಂಬತ್ತೈದು ಭಾಗಕ್ಕೂ ಹೆಚ್ಚು ಆಗಿದೆ ಗ್ರಾಮೀಣ ಪ್ರದೇಶದಲ್ಲಿ, ಮತ್ತು ಪಟ್ಟಣ ಪ್ರದೇಶದಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಈ ರೀತಿ ಎಲ್ಲ ಅಬ್ಸರ್ವೇಷನ್ಸ್ ಮಾತನಾಡ್ತಿದ್ದಾರೆ. ಗೊತ್ತಿಲ್ಲ ನಮಗೆ, ಅದು ವರದಿ ಬಂದ ಮೇಲೆ, ಕಮಿಷನ್ನಿನ ವರದಿ ಬಂದ ಮೇಲೆ ಅದೆಲ್ಲ ಗೊತ್ತಾಗುತ್ತೆ. ಅದನ್ನು ಕೂಡ ಚರ್ಚೆ ಮಾಡಿ ನಾವು ಸಂಪುಟದಲ್ಲಿ ತೀರ್ಮಾನವನ್ನು ಮಾಡಬೇಕು ಅಂತ ಉದ್ದೇಶವನ್ನು ಇಟ್ಕೊಂಡಿದ್ದೇವೆ. ಅದಕ್ಕಾಗಿ ನಮ್ಮ ಸ್ನೇಹಿತರುಗಳು ಯಾರು ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಅವ್ರಿಗೆ ನಾನು ಮನವಿ ಮಾಡ್ಕೊಳ್ಳೋದು, ನೀವೊಂದಿಷ್ಟು ಸಮಯ ಕೊಡಿ ನಮಗೆ, ನಾವು ನಮ್ಮ ಬದ್ಧತೆಯನ್ನು ಏನು ನಾವು ಇಟ್ಕೊಂಡಿದ್ದೇವೆ ಅನುಷ್ಠಾನ ಮಾಡ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಅನೇಕ ಸಂದರ್ಭದಲ್ಲಿ ಹೇಳಿದ್ದಾರೆ, ನಾವು ನಮ್ಮ ಪಕ್ಷ ಸರ್ಕಾರ ನಾವು ಈ ಒಳ ಮೀಸಲಾತಿಯನ್ನು ಅನುಷ್ಠಾನ ಮಾಡ್ತೇವೆ ಅಂತ ಅನೇಕ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಾವೆಲ್ಲರೂ ಕೂಡ ಹೇಳ್ಕೊಂಡಿದ್ದೇವೆ, ಮಾಡ್ತೀವಿ ಅಂತ ಹೇಳಿ. ನಮಗೆ ನಮಗೆ ಮಾಡುವಂಥ ವಿಶ್ವಾಸ ಅಂತೂ ಖಂಡಿತವಾಗಿ ಇದೆ.
ಸರ್, ಈಗ ಎಡಗೈ ಬಲಗೈ ಸಮುದಾಯಕ್ಕೆ ಮೀಸಲಾತಿ ಪ್ರಮಾಣದ ಬಗ್ಗೆ ಏನಾದರೂ ಚರ್ಚೆ ಆಯ್ತಾ ಸರ್? ಏನಾದರೂ ಅಭಿಪ್ರಾಯಗಳು ವ್ಯಕ್ತವಾದ
ಇಲ್ಲ ಇಲ್ಲ, ಅದನ್ನು ನಾವೇನು ಚರ್ಚೆ ಮಾಡಲಿಲ್ಲ. ಯಾವುದೇ ರೀತಿಯ ವರದಿಯಲ್ಲಿ ಯಾವುದೇ ರೀತಿಯ ಅಬ್ಸರ್ವೇಷನ್ಸ್ ಬಂದರೂ ಕೂಡ ಅದನ್ನು ಕೂತ್ಕೊಂಡು ಚರ್ಚೆ ಮಾಡೋಣ. ಯಾತಕ್ಕೆ ನಾವು ವರದಿ ಬರೋದಕ್ಕೆ ಮುಂಚೆನೇ ಸಭೆ ಮಾಡೋದು ಅಂತ ಹೇಳಿದರೆ, ವರದಿ ಬಂದ ನಂತರ ನೀವು ಏನೆಲ್ಲ ಹೇಳಿಕೆಗಳು ಕೊಡ್ಬೋದು, ಅದು ಮತ್ತೆ ತಿರ್ಗಾ ನಮಗೆ ಡ್ಯಾಮೇಜ್ ಆಗುತ್ತೆ. ಅದು ಆಗೋದು ಬೇಡ. ನಾವೆಲ್ಲ ಕೂತ್ಕೊಂಡು ಮತ್ತೆ ವರದಿಯನ್ನು ಇಟ್ಕೊಂಡು ಚರ್ಚೆ ಮಾಡೋಣ. ಏನಾದರೂ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದರೆ ಅದನ್ನು ಆ ಸಮುದಾಯಗಳಿಗೆ ನಾವು ಕನ್ವಿನ್ಸ್ ಮಾಡೋಣ ಅನ್ನುವಂಥ ಅಭಿಪ್ರಾಯಕ್ಕೆ ನಿನ್ನೆ ಬಂದಿದ್ದೇವೆ.
ಸರ್, ಆಮೇಲೆ ಪ್ರಜ್ವಲ್ ರೇವಣ್ಣ ಅವರಿಗೆ ಜೀವಾವಧಿ ಶಿಕ್ಷೆ ಆಗಿದೆ. ಸರ್ಕಾರನೂ ಕೂಡ ಕಾನೂನಾತ್ಮಕವಾಗಿ
ಮೊದಲನೇದಾಗಿ ಮೊದಲನೇದಾಗಿ ನಾನು ನಮ್ಮ ಪೊಲೀಸ್ ಇಲಾಖೆಯ ಇಲಾಖೆಯಲ್ಲಿ ವಿಶೇಷವಾಗಿ ಸಿ ಒ ಡಿ ಅವರಿಗೆ ಅವರಿಗೆ ಅವ್ರು ಮಾಡಿರ್ತಕ್ಕಂಥ ಉತ್ತಮವಾದ ಕೆಲಸದ ಬಗ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದರೆ ಭಾಳ ಅಚ್ಚುಕಟ್ಟಾಗಿ ಈ ಕೇಸನ್ನು ಅವರು ಮೊದಲಿಂದಲೂ ಕೂಡ ಬಿ ಕೆ ಸಿಂಗ್ ಅವರ ನೇತೃತ್ವದಲ್ಲಿ ಏನು ನಾವು ಒಂದು ಟೀಮನ್ನು ಮಾಡಿದ್ದು, ಅವರು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಎಲ್ಲ ರೀತಿಯ ಎವಿಡೆನ್ಸ್ಗಳನ್ನು ಅವರು ಕೊಟ್ಟಿದ್ದಾರೆ. ಹಾಗಾಗಿ ನ್ಯಾಯಾಧೀಶರು ತೀರ್ಮಾನ ತಗೊಳ್ಳೋದಕ್ಕೆ ಅನುಕೂಲ ಆಯಿತು ಅಂಥೇಳಿ ನಾನು ಅಂದ್ಕೊಳ್ತೇನೆ. ಇದು ನಿಜಕ್ಕೂ ಕೂಡ ಒಂದು ಹಿಸ್ಟಾರಿಕಲ್ ಡಿಸಿಷನ್ನು, ಜಡ್ಜ್ಮೆಂಟು. ಅದರಿಂದ ನಮಗೆ ಪೊಲೀಸ್ ಇಲಾಖೆಗೆ ಒಂದು ಒಳ್ಳೆಯ ಕೀರ್ತಿ ಬಂದಾಗ ಆಗಿದೆ.
ಸರ್, ಆಮೇಲೆ ಕಡಿಮೆ ಅವಧಿಯಲ್ಲಿ ಇಂತಹದೊಂದು ಕೇಸು ಇತ್ಯರ್ಥ ಆಗಿದೆ ಸರ್. ಮತ್ತು ಪೊಲೀಸರು ಕೂಡ ಬಹಳಷ್ಟು ಚುರುಕಾಗಿ ಮಾಡಿದ್ದಾರೆ.
ಅದೇ ಅದನ್ನೇ ನಾನು ಹೇಳಿದ್ದು, ಸಿ ಒ ಡಿ ಟೀಮ್ನವರು ಅವರು ಎವಿಡೆನ್ಸ್ಗಳನ್ನ ಕಲೆ ಹಾಕೋದ್ರಲ್ಲಿ ಮತ್ತು ಯಾವ್ಯಾವ ರೀತಿಯಲ್ಲಿ ಅವರು ಕಾನೂನಿಗೆ ಕನ್ವಿನ್ಸ್ ಮಾಡಬೇಕು ಆ ರೀತಿ ಕೆಲಸ ಮಾಡಿದ್ದಾರೆ. ಒಂದು ವರ್ಷ ನಾಲ್ಕು ತಿಂಗಳು, ಒಂದು ವರ್ಷ ನಾ ಸಾಮಾನ್ಯವಾಗಿ ಈ ಥರ ಕೇಸ್ಗಳೆಲ್ಲ ವರ್ಷಗಟ್ಟಲೆ ತಗೊಳುತ್ತೆ. ಅಂಥದ್ರಲ್ಲಿ ಅವರು ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ನಾನು ಅಭಿನಂದನೆಯನ್ನು ಹೇಳಲೇಬೇಕು.
ಸರ್, ರಾಜಕೀಯವಾಗಿ.
ಯಾವ ರೀತಿ ನೋಡ್ತೀರಿ ಸರ್ ಈ ಒಂದು ಪ್ರಕರಣ?
ಅದರಲ್ಲಿ ಏನು ರಾಜಕೀಯ ಬರುತ್ತೆ?
ಯಾಕೆಂದ್ರೆ ಜೆ ಡಿ ಎಸ್ಗೆ ಒಂದು ರೀತಿ
ರಾಜಕೀಯ ರಾಜಕೀಯದ ಇದರಿಂದ ನೋಡೋಕ್ಕಾಗೋದೇ ಇಲ್ಲ. ಇದು ರಾಜಕೀಯದಿಂದ ನೋಡೋಕ್ಕಾಗಲ್ಲ,
ಪ್ರಭಾವಿ ರಾಜಕಾರಣ ರಾಜಕೀಯ
ನೋಡಲೂಬಾರ್ದು.
ಅಲ್ಲ, ಮೊದಲಿಂದಲೂ
ರಾಜಕೀಯದ ದೃಷ್ಟಿಕೋನದಿಂದ ನೋಡಲೇಬಾರ್ದು.
ಯಾಕಂದ್ರೆ ಸರ್ ಮೊದಲಿಂದಲೂ ಕೂಡ ಅವ್ರು ಹೇಳ್ತಾ ಇದ್ರು, ಕುಮಾರಸ್ವಾಮಿ ಆಗಿರ್ಬೋದು, ರೇವಣ್ಣ ಎಲ್ಲ ಇವರು ರಾಜಕೀಯ ಪೃಥಿ ಪಿತೂರಿ ಮಾಡಿದ್ದಾರೆ. ಆಮೇಲೆ ಸರ್ಕಾರದ ವಿರುದ್ಧನೂ ಕೂಡ ಆರೋಪ ಮಾಡ್ತಿದ್ರು, ಕಾಂಗ್ರೆಸ್ ವಿರುದ್ಧ ಕೂಡ ಆರೋಪ ಮಾಡ್ತಿದ್ರು.
ಷಡ್ಯಂತ್ರ.
ಇಲ್ಲ, ಅವರ ಆರೋಪಗಳು ನಿರಾಧಾರ ಅಂತೇಳಿ ಈಗಾರು ಗೊತ್ತಾಗಿದೆಯಲ್ಲ. ಯಾವುದು ವಿಟ್ನೆಸ್ಗಳು, ಎವಿಡೆನ್ಸ್ಗಳು, ಅದು ಅದಕ್ಕೆಲ್ಲ ಏನು ಹೇಳೋಕ್ಕಾಗುತ್ತೆ?
ಹ್ಮ್
ಅದನ್ನು ಇಟ್ಕೊಂಡೇ ತಾನೇ ನ್ಯಾಯಾಧೀಶರು ಈ ಒಂದು ಆದೇಶವನ್ನು ಮಾಡಿದ್ದಾರೆ.
ಹ್ಮ್
ಹಾಗಾಗಿ ಇದರಲ್ಲಿ ಯಾವ ರಾಜಕೀಯ ಪ್ರೇರಿತ ಅಂತ ಕಾಣಿಸೋದಿಲ್ಲ.
ಸರ್, ಎಸ್ ಐ ಟಿ ಅಧಿಕಾರಿಗಳಿಗೆ ಏನು ವಿಶೇಷವಾದಂಥ ಒಂದು ಸನ್ಮಾನ ಏನಾದರೂ ಮಾಡ್ತೀರಾ ಸರ್ ಇಂಥ ಪ್ರಕರಣ? ಯಾಕಂದ್ರೆ ರಾಜ್ಯದಲ್ಲಿ ಮೊದಲ ಬಾರಿಗೆ ಇಂಥದ್ದು.
ಅದೆಲ್ಲ ಅದೆಲ್ಲ ಅವರ ಕರ್ತವ್ಯ ಮಾಡಿದ್ದಾರೆ. ಪ್ರಶಂಸೆ ಪ್ರಶಂಸೆ ಮಾಡುತ್ತೆ ಸರ್ಕಾರ. ಇಲಾಖೆಯಲ್ಲಿ ನಾವೆಲ್ಲ ಪ್ರಶಂಸೆ ಮಾಡ್ತೀವಿ ಅವರಿಗೆ. ಅವರಿಗೆ ಸಂದರ್ಭದಲ್ಲಿ ಒಂದು ನಮ್ಮಲ್ಲಿ ಈಗ ಮುಖ್ಯಮಂತ್ರಿಗಳ ಪದಕ ಕೊಡ್ತೀವಿ, ಆಮೇಲೆ ಸೈಟೇಷನ್ಸ್ ಕೊಡ್ತೀವಿ, ಪ್ರೆಸಿಡೆನ್ಷಿಯಲ್ ಮೆಡ್ಲ್ಗೆ ರೆಕಮೆಂಡ್ ಮಾಡ್ತೀವಿ. ಇವೆಲ್ಲ ಇಲಾಖೆಯಲ್ಲಿ ನಡೀತಕ್ಕಂಥವು. ಆ ಸಂದರ್ಭದಲ್ಲಿ ಇವರಿಗೂ ಕೂಡ ಪರಿಗಣಿಸುವಂಥ ಕೆಲಸ ಆಗುತ್ತೆ.
ಆಮೇಲೆ
ಸರ್, ಈಗ C M D C M ಎರಡು ಮೂರು ಸಲ ಡೆಲ್ಲಿಗೆ ಹೋಗಿ ಬಂದ್ರು ಸರ್. ಕಾರ್ಯಕರ್ತರಿಗೆ ಸಿಗ್ತಿಲ್ಲ ಅನ್ನೋ ಚರ್ಚೆ, ನಿಗಮ ಮಂಡಳಿ ಬಾಕಿ ಇದೆ, ಮತ್ತೊಂದು ಕಡೆಗೆ ಎಮ್ ಎಲ್ ಸಿ ನಾಮನಿರ್ದೇಶನ
ಬಹುತೇಕವಾಗಿ ಅಂತಿಮ ಆಗಿತ್ತು ಅಂತ ಹೇಳ್ತಾ ಇದ್ವಿ ಸರ್, ಬಟ್ ಯಾಕೆ ಕೊನೆ
ಡಿಲೇ ಆಗ್ತಲೇ ಇದೆಯಲ್ಲ ಸರ್,
ಅದ
ಕ್ಷಣದಲ್ಲಿ ಯಾಕೆ ಸರ್?
ವಿಳಂಬ.
ಸದ್ಯದಲ್ಲೇ ನಮ್ಮ ಜನರಲ್ ಸೆಕ್ರೆಟರಿ ಅವರು ಬರ್ತಾರೆ. ಈಗ ನಾಳೆ ನಾಳೆ ಬರ್ಬೋದು. ಯಾಕೆಂದರೆ ಐದನೇ ತಾರೀಕು ರಾಹುಲ್ ಗಾಂಧಿ ಅವರು ಬರೋದ್ರಿಂದ ಅವರೆಲ್ಲರೂ ಬರ್ತಾರೆ. ಆ ಸಂದರ್ಭದಲ್ಲಿ ಚರ್ಚೆ ಮಾಡಿ ಪ್ರಕಟಣೆ ಮಾಡ್ಬೋದು. ಅಂತಿಮ ಆಗಿದೆ ಅಂತ ನಮಗೂ ಗೊತ್ತಿದೆ, ನಮಗೂ ಹೇಳ್ತಾರೆ ಎಲ್ಲ ಆಗೋಗಿದೆ ಅಂತ. ಯಾಕೆಂದರೆ ನಾನು ಅವರದ್ದು ನನ್ನ ಪಟ್ಟಿ ಕೊಟ್ಟು ಭಾಳ ವರ್ಷಗಳು ಆಗೋಯ್ತು,
ಹೌದೌದು, ನೀವೇ ಶಿಫಾರಸು
ಹ್ಮ್ ಹೌದು.
ಒಂದು ಹೆಚ್ಚು ಕಮ್ಮಿ ನಾಲ್ಕೈದು ತಿಂಗಳಾಗಿದೆ. ಅದನ್ನು ಅವರೆಲ್ಲ ಸ್ಕ್ರೂಟಿನಿ ಮಾಡಿ ಕೊಡ್ತಾರೆ.
ಆಮೇಲೆ ಆಕಾಂಕ್ಷಿಗಳು ಕೂಡ ಸುಮಾರು ಎರಡು ಸಾವಿರಕ್ಕಿಂತ ಜಾಸ್ತಿ ಇದ್ರು. ನಿಗಮ ಮಂಡಳಿ ಅಧ್ಯಕ್ಷರು, ನಿರ್ದೇಶಕರು.
ಇರ್ತಾರೆ. ನಾವು ಇಷ್ಟು ದೊಡ್ಡ ಪಕ್ಷ ಆಗಿ ನಮಗೆ ಆಕಾಂಕ್ಷೆಗಳಿಗೆ ಕಡಿಮೆ ಇರ್ತಾರೆ. ಎಲ್ಲರೂ ರಾಜ್ಯ ಮಟ್ಟದ ಯಾವುದಾದ್ರೂ ಒಂದು ಹುದ್ದೆ ಸಿಗಲಿ ಅಂತೇಳಿ ಆಸೆ ಪಡ್ತಾರೆ.
ಸರ್. ಈ ತಮ್ಮ ಹುಟ್ಟುಹಬ್ಬನ ಈ ಬಾರಿ ಏನೋ ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡಬೇಕು ಅಂತ ಅಭಿಮಾನಿಗಳು ನಿರ್ಧಾರ ಮಾಡಿದಾರಂತೆ ಸರ್.
ಇಲ್ಲ, ನಾನು ನಾನು ಊರಲ್ಲೇ ಇರೋದಿಲ್ಲ.
ಪರಮೋತ್ಸವ.
ಅವ್ರು ಯಾರ ನಮ್ಮ ನಮ್ಮ ಸ್ನೇಹಿತರುಗಳು ಭಾಳ ಜನ ಇರ್ತಾರೆ. ಏನು ಮಾಡೋದು, ಅಭಿಮಾನಿಗಳು, ನಮ್ಮ ಕಾರ್ಯಕರ್ತರು. ನನ್ನ ನನಗೆ ಮೂವತ್ತೈದು ವರ್ಷ ರಾಜಕಾರಣದಲ್ಲಿ ಭಾಳ ಜನ ಇದ್ದಾರೆ. ಅವರು.